ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Honda City SMT variant ಒಂದು ಗಾಡಿ 2008 ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಸರ್, ಅದು 2008.
ಓಕೆ, ಯಾವುದು ಹೊಂಡಾ ಸಿಟಿನಾ?
Honda City SMT variant.
Okay.
Petrol variant ಅದು.
ಹಾಂ.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. 2008, ನಾಲ್ಕು brand new tyre, third owner.
Okay sir.
Second owner ಬಂದು ಅಡ್ವೊಕೇಟ್ ಡ್ರೈವನ್ ಅದು.
ಹ್ಞೂ.
ಅವ್ರ ಹತ್ರ ನಾವು ತೊಗೊಂಡಿದ್ದು ಥರ್ಡ್ ಓನರು. ಇನ್ಶೂರೆನ್ಸು ನಿಮಗೆ ರನ್ನಿಂಗ್ ಇದೆ.
ಹ್ಞೂ.
ಡಿಸೆಂಬರ್ ಗಂಟ ಇದೆ, 2026 ಡಿಸೆಂಬರ್ ಗಂಟ ಇದೆ. FC ಕೂಡ ರನ್ನಿಂಗ್ ಇದೆ.
ಹ್ಞೂ.
ಗಾಡಿ ನೀಟ್ ಕ್ಲೀನ್ ಕಂಡೀಷನಲ್ಲಿದೆ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ ಇದು?
2 ಲಕ್ಷ ಚಿಲ್ಲರೆ ಓಡಿದೆ ಗಾಡಿ. ಅದು ಜಿನ್ಯೂನ್ ಅದು, ಅದರಲ್ಲಿ ಏನು ಟೆಂಪರ್ ಮಾಡಿಲ್ಲ ಅದರಲ್ಲಿ.
ಹ್ಞೂ ಹ್ಞೂ.
ಇವಾಗ 2 ಲಕ್ಷಕ್ಕೆ ಬೇಕಾದ್ರೆ ನಾನು 1 ಲಕ್ಷನೂ ಮಾಡಿಸ್ಬೋದು. ಅದು ಜಿನ್ಯೂನ್ ಇದೆ, ಜಿನ್ಯೂನ್ ಆಗಿ ಇರಲಿ ಅಂತ ನಾನು ಏನು ಮಾಡಿಸ್ಲಿಲ್ಲ ಅದು. ಗಾಡಿದು ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರು ಪ್ಲಸ್ ಈ ಫ್ರೆಶ್ ಆಗಿ AC ಇದಾಗಿದೆ ಪೂರ್ತಿ ಅದು. AC first ಕ್ಲಾಸಾಗಿ ಬರ್ತದೆ. ಆಮೇಲೆ remote control central locking system ಇದೆ.
ಓಕೆ.
ಗಾಡಿ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನಲ್ಲಿದೆ. ಗಾಡಿ ಬಂದು ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕಲ್ಲಿದೆ, ಮಳವಳ್ಳಿ ಟೌನಲ್ಲಿದೆ ಗಾಡಿ.
ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಈ ಗಾಡಿ?
ಮೈಲೇಜ್ ಬೇಕಾದ್ರೆ ಅದು ಇದೆ, ಅವರೇಜು 17.6 ತೋರಿಸ್ತಾ ಇದೆ ಈಗ, 17.6, 17.7. ಹೈವೇಲಿ ಹೋದರೆ ಇನ್ನೂ ಜಾಸ್ತಿ ಮೈಲೇಜ್ ಬರ್ತದೆ. ಇದು ಇಲ್ಲೆಲ್ಲ ಲೋಕಲ್ ಆಗಿ ತಿರುಗಾಡಿದ್ದಕ್ಕೆ 17.7 ಆ ರೇಂಜಲ್ಲಿ ಇದೆ ಸರ್ ಅದು ಮೈಲೇಜು.
ಹ್ಞೂ ಹ್ಞೂ.
ಹೈವೇಲಿ ಹೋದರೆ ಇನ್ನೂ ಚೆನ್ನಾಗಿ ಮೈಲೇಜ್ ಬರ್ತದೆ.
ಓಕೆ.
ಗಾಡಿ ಚೆನ್ನಾಗಿದೆ, ಸ್ಮೂತ್ ಆಗಿದೆ ಗಾಡಿ. ರನ್ನಲ್ಲಿದ್ದರೆ ರನ್ನಲ್ಲಿದೆಯಾ ಆಫಲ್ಲಿದೆಯಾ ಗೊತ್ತಾಗಲ್ಲ.
ಹ್ಞೂ.
ಆ ಥರ ಸ್ಮೂತ್ ಇಂಜಿನ್, ಚೆನ್ನಾಗಿದೆ ಗಾಡಿ.
ಓಕೆ, ಏನು ಡೆಂಟು ಸ್ಕ್ರಾಚು ಟಿಂಕರ್ ಕೆಲಸ?
ಇಲ್ಲ, ಡೆಂಟ್ಗಳಿಲ್ಲ. ಫ್ರಂಟ್ ಡೋರು ರೈಟ್ ಸೈಡಲ್ಲಿ ಆಟೋ ಏನು ನನ್ನ ಹತ್ರ ಆಗಿಲ್ಲ, ಅದು ಅಡ್ವೊಕೇಟ್ ಹತ್ರನೇ ಆಗಿರೋದು ಅದು. ಸಣ್ಣದಾಗಿ ಏನೋ ಟಚ್ ಮಾಡೋರೆ, ಅದೇನು ಕಾಣಲ್ಲ ನಿಮಗೆ.
ಹ್ಞೂ ಹ್ಞೂ.
ಯಾಕಂದರೆ ಹೇಳ್ಬಿಡ್ಬೇಕು ಬಂದು, ಸುಮ್ಮನೆ ಇದು ಮಾಡೋಕೆ ಹೋಗ್ಬಾರ್ದು. ಅದು ಇದು ವಿಡಿಯೋದಲ್ಲೂ ಕಾಣಲ್ಲ, ಫೋಟೋದಲ್ಲೂ ಕಾಣಲ್ಲ.
ಹ್ಞೂ.
ಫುಲ್ಲು ಡೀಪಾಗಿ ಕೈ ಮಡಗಿ ನೋಡಿದ್ರೆ ಆ ಥರ ಕಾಣ್ತದೆ.
ಓಕೆ.
ಫುಲ್ ಡೀಪಾಗಿ ಇನ್ವೆಸ್ಟಿಗೇಟ್ ಮಾಡಿದ್ರೆ.
ಹ್ಞೂ ಹ್ಞೂ.
ಇಲ್ಲಾಂದರೆ ಏನೂ ಕಾಣಲ್ಲ.
ಓಕೆ ಸರ್, ಡಾಕ್ಯುಮೆಂಟ್ಸು ಎಲ್ಲ ಒರಿಜಿನಲ್ ಇದಾವಾ?
ಎಲ್ಲ ಎಲ್ಲ ಪಕ್ಕಾ ಒರಿಜಿನಲ್ ಇದೆ.
ಓಕೆ.
ಗಾಡಿ ಡಾಕ್ಯುಮೆಂಟ್ಸ್ ಪಕ್ಕಾ ಇದೆ, ಎಲ್ಲ ಒರಿಜಿನಲ್ ಇದೆ, ರೆಡಿ ಇದೆ.
ಓಕೆ ಸರ್, ಎಲ್ಲಿರೋದು ಗಾಡಿ?
ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ಟೌನ್.
Malavalli.
ಹಾಂ, Mandya district Malavalli.
Okay, rate sir?
Rate 2 lakh final sir ಇದು.
ಫಿಕ್ಸು?
ಹಾಂ, ಫೈನಲ್ ಪ್ರೈಸ್ ಇದು 2 ಲಕ್ಷ. ಯಾಕಂದರೆ ನಾನು ಜಾಸ್ತಿ ಹೇಳೋದು ಪುನಃ ಕಡಿಮೆ ಮಾಡೋದು ಬೇಡ, 2 ಲಕ್ಷ ಫೈನಲ್ಲು.
ಓಕೆ.
ಆಮೇಲೆ ಇವ್ರದ್ದು ತಗೊಂಡ್ಮೇಲೆ ಏನು ತೊಂದರೆ ಇಲ್ಲ ಇವ್ರಿಗೆ. ಈಗ FCನೂ ಇವ್ರಿಗೆ 2028ರ ಗಂಟ ಇದೆ.
ಹ್ಞೂ.
11ನೇ ತಿಂಗಳು 2028 ಗಂಟ FC ಇದೆ.
Okay sir.
FCನೂ ನಿಮಗೆ ಇನ್ನೂ 3 ವರ್ಷ ಇದೆ, 3 ವರ್ಷಕ್ಕಿಂತ ಜಾಸ್ತಿನೇ ಇದೆ.
ಓಕೆ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಹಾಕಿ ಸರ್, ಇದೆ ಹಾಕಿ.
ಓಕೆ ಸರ್, ಖಂಡಿತ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲಿ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿರ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ, ಹಾಗಾಗಿ ಹೇಳ್ತಿದ್ದೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಿಗಿದ್ರೂ ಇದೇ ನಂಬರ್ಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.